ಎಲ್ಲಿ ಹರಿಕಥಾಮೃತ ಪ್ರಸಂಗವೋ ಅಲ್ಲಿ ಗಂಗಾ ಯಮುನೆ ಗೋದಾ ಸಿಂಧು ಸರಸ್ವತಿ ಎಲ್ಲ ತೀರ್ಥಗಳು ಬಂದು ಎಣೆಯಾಗಿ ನಿಲ್ಲುವ ವಲ್ಲಭ ಶ್ರೀ ಪುರಂದರ ವಿಠಲ ಮೆಚ್ಚುವನು ಅಂತ ಹೇಳ್ತಾರೆ. ಹಾಗೆ ಮಹಾಭಾರತ ಅಂತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಕೃತಿ, ಹಲವರಿಗೆ ಅದು ಕೇವಲ ಕಾವ್ಯ ಅಥವಾ ಕೃತಿ, ಗ್ರಂಥ ಇತ್ಯಾದಿಗಳಾದರೆ ಭಾರತ ವರ್ಷದ ಮಟ್ಟಿಗೆ ಅದು ಅನುದಿನ ಅನುಕ್ಷಣ ಜೀವಂತವಿರ್ತಕ್ಕಂಥ, ನಾವು ಸಂವಿಧಾನವನ್ನು ಹಾಗೆ ಸಂಬೋಧಿಸೋದುಂಟು, ಡೈನಮಿಕ್ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಮಹಾಭಾರತ ಕೂಡ ಇಂದಿಗೂ ಅತ್ಯಂತ ಜೀವಂತವಾಗಿ ನಮ್ಮ ಜೀವನಾಡಿಗಳಲ್ಲಿ ಪ್ರವಹಿಸ್ತಾ ಇದೆ ಅನ್ನೋದನ್ನ ನಾವು ನೆನೆಸ್ಕೊಳ್ಳೋದಾಯ್ತು ಅಂತಂದ್ರೆ, ಅಂಥ ಉತ್ತಮ ಗ್ರಂಥವನ್ನ ಕೊಟ್ಟಂತ ವ್ಯಾಸರನ್ನ ಕೆಲವು ಸಂದರ್ಭಗಳಲ್ಲಿ ನಾವು ಅನ್ಯಾಯ ಮಾಡಿಬಿಟ್ರೇನೋ ಅನ್ನೋ ಒಂದು ರೀತಿಯಲ್ಲಿ ನನಗೆ ಅನುಮಾನಗಳು ಬಂದಿತ್ತು. ನಾನು ನನಗೆ ಅಂತ ಹಾಕೊಂಡಿದ್ದೀನಿ, ನಿಮಗೂ ಎಲ್ಲ ಇರುತ್ತೆ. ನನಗೆ ಅಂತ ನಾನು ಯಾಕೆ ಹಾಕೊಂಡೆ ಅಂತ ಉತ್ತರಿಸೋದು ಸುಲಭ ಅಂತ. ಅಂತಹ ಒಂದು ವಿಚಾರವನ್ನ ವೇದವ್ಯಾಸರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಏನ್ ಮಾತಾಡ್ತೀರಾ ಅಂತ ಅಕ್ಕ ಕೇಳಿದ್ರು. ನಾನು ಅಂದೆ, ಅದಕ್ಕೆ ನೀವು ಹೇಳಿ ಏನ್ ಬೇಕಾದ್ರೂ ಮಾತಾಡ್ಬೋದು, ಬಟ್ ಮಹಾಭಾರತಕ್ಕೆ ನಾನು ಏನ್ ಹೇಳಬಲ್ಲೆ, ಅಂತ ವಿದ್ವಾಂಸ ನಾನಲ್ಲ ಅಂತ ಹೇಳಿದೆ. ಆಗ ನಿಮ್ಮ ಕಾರ್ಯಾಂಗದ ದೃಷ್ಟಿಯಿಂದ, ನಿಮ್ಮ ನ್ಯಾಯಾಂಗದ ದೃಷ್ಟಿಯಿಂದ ಏನಾದ್ರು ಹೇಳ್ಬೋದಾ ಅಂದ್ರು. ನಾನು ಹೇಳಿದೆ, ವ್ಯಾಸೋಚ್ಚಿಷ್ಟಂ ಜಗತ್ ಸರ್ವಂ ಅಂತ. ವ್ಯಾಸರು ಹೇಳದೇ ಇರತಕ್ಕಂಥದ್ದು ಈ ಪ್ರಪಂಚದಲ್ಲಿ ಯಾವುದೂ ಉಳಿದಿಲ್ಲ ಅಂತ ಹೇಳ್ತಕ್ಕಂಥದ್ದು ಒಂದು ಪದ್ಧತಿ. ಹಾಗೆ ಬಂದಿದ್ದಂಥ ಸಂದರ್ಭದಲ್ಲಿ ಅವರ ಒಂದು ಕೃತಿಗಳನ್ನು ನೋಡಿದಾಗ ಬಹಳಷ್ಟು ಕಡೆ ನಮಗೆ ಬರುತ್ತೆ. ಅದೇ ವೇದವ್ಯಾಸರನ್ನ ಕುರಿತು ಹೇಳುವಂಥ ಸಂದರ್ಭದಲ್ಲಿ ಮಹಾಭಾರತವನ್ನ ರಚಿಸಿದ ಮೇಲೆ ಅವರಿಗೆ ಇನ್ನೂ ತೃಪ್ತಿ ಆಗಲಿಲ್ಲ ಅಂತ ಒಂದು ಭಾಗ ಬರುತ್ತೆ. ಆಗ ನಾರದರು ಬಂದು ಕೇಳ್ತಾರೆ, ಯಾಕೆ ವ್ಯಾಸರೇ ನಿಮ್ಗೆ ಇನ್ನೂ ತೃಪ್ತಿ ಆಗಲಿಲ್ವಾ ಅಂತ. ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಯಾಕೋ ನನಗಿನ್ನೂ ಮನಸ್ಸು ಪೂರ್ತಿ ಅಷ್ಟು ತೃಪ್ತಿ ಆದಂಗೆ ಕಾಣ್ತಿಲ್ಲ, ಏನು ಕೆಲವೆಲ್ಲ ಅಷ್ಟು ಸರಿ ಹೋಗಲಿಲ್ಲ ಅನ್ಸುತ್ತೆ ಅಂತೆ. ಆಗ ಭಾಗವತವನ್ನು ಬರೆದರು ಅಂತ ಹೇಳ್ತಕ್ಕಂಥದ್ದು ನಮ್ಗೆ ತಿಳ್ಕೊಂಡು ಬಂದಿರ್ತಕ್ಕಂಥದ್ದು. ಹೀಗಿದ್ದಂಥ ಸಂದರ್ಭದಲ್ಲಿ ಆಗ ಬಂದಂಥ ರಾಜಧರ್ಮವನ್ನ ಶಾಂತಿ ಪರ್ವದ ಮುಖಾಂತರ ಯುಧಿಷ್ಠಿರನಿಗೆ ಕೃಷ್ಣ ನೀನು ಹೋಗು, ಈಗ ಉತ್ತರಾಯಣ ಸಮೀಪಿಸ್ತಿದೆ, ಇಚ್ಛಾಮರಣಿ ಭೀಷ್ಮ, ಇನ್ನೇನು ಕೆಲವು ಕ್ಷಣಗಳಲ್ಲಿ ನೀನು ಅಲ್ಲಿಗೆ ಹೋಗದೆ ಹೋದರೆ ನೀನು you will be missing the bus ಅಂತ ಹೇಳ್ತಾರೆ. ಸೊ ಹಾಗಾಗಿ ಯುಧಿಷ್ಠಿರ ಅಲ್ಲಿ ಹೋಗ್ತಾನೆ, ರಾಜಧರ್ಮವನ್ನ ಶಾಂತಿ ಪರ್ವದ ಮುಖಾಂತರ ತಿಳ್ಕೊಳ್ತಾನೆ ಅಂತ ಅದನ್ನ ಒಂದು ಆಧಾರ ಮಾಡಿಕೊಂಡು ಜನಸಾಮಾನ್ಯರಲ್ಲಿ ಕೆಲವು ಸಂದರ್ಭಗಳಲ್ಲಿ ಬರಬಹುದಾದಂಥ ಸಾಮಾನ್ಯವಾದ ಕೆಲವು ಅನುಮಾನಗಳನ್ನ ಅದು ನ್ಯಾಯವೋ ಅನ್ಯಾಯವೋ ಅಂತ ಅನ್ನೋದನ್ನ ನನ್ನ ವಿಶ್ಲೇಷಣೆ ಮಾಡೋ ಮುಖಾಂತರ, ನನಗೆ ತಿಳಿದ ಮಟ್ಟಿಗೆ ವಿಶ್ಲೇಷಣೆ ಮಾಡೋದ್ರ ಮುಖಾಂತರ ತಮ್ಮ ಮುಂದೆ ಅದನ್ನು ಇಡ್ತೀನಿ.
ನೀವು ಅದನ್ನು ತೀರ್ಪು ಕೊಡ್ತಕ್ಕಂಥದ್ದು ಇವತ್ತಿನ ನಿಮ್ಮ ಕೆಲಸ. ಇಂತಹ ಒಂದು ಒಂದು ಉತ್ತಮ ಸಭೆ. ಆ ಸಭೆಯಲ್ಲಿ ಬೆಳಗಿನಿಂದ ಕಾರ್ಯಕ್ರಮಗಳಾಗಿದ್ದಾರೆ. ಪಂಡಿತರಾಗಿರ್ತಕ್ಕಂಥವ್ರು, ವಿದ್ವಾಂಸ ನಿಜವಾದ ರೀತಿಯಲ್ಲಾಗಿರ್ತಕ್ಕಂಥ ನಮ್ಮ ಸಂಪ ಅವರಿದ್ದಾರೆ. ತಟ್ಟಂತ ಹೇಳಿ ಮಹಾಭಾರತದ ಯಾವ ವಿಚಾರದ ಕ್ವಿಸ್ ಮಾಸ್ಟರ್ ಆಗಿರ್ತಕ್ಕಂಥ ನಮ್ಮ ಸೋಮೇಶ್ವರ ಅವರಿದ್ದಾರೆ. ಹರೀಶ ಅವರು ಓದ್ಕೊಂಡಿರ್ತಕ್ಕಂಥದ್ದು ನೆನೆಸ್ಕೊಂಡ್ಬಿಟ್ರೆ, ಈ ಒಬ್ಬ ಮನುಷ್ಯ, ವ್ಯಾಸರ ಬಗ್ಗೆ ಹೇಳ್ತೀವಿ, ಒಬ್ಬ ಮನುಷ್ಯ ಇಷ್ಟು ಬರೀಲಿಕ್ಕೆ ಸಾಧ್ಯವಾ ಅಂತ. ಹಾಗೆ ನಮ್ಗೆ ಅದಕ್ಕೆ ಡೌಟ್ ಬಂದರೆ ಹರೀಶ ಅವ್ರನ್ನ ನೋಡಿದ್ರೆ ಸಾಕು, ಇಷ್ಟು ಓದಕ್ಕೆ ಸಾಧ್ಯವಾ ಅಂತ. ಅಷ್ಟು ಓದ್ಕೊಂಡಿದ್ದಾರೆ. ಈ ನಾನು ಹೇಳ್ತಕ್ಕಂಥ ಕೆಲವು ವಿಚಾರಗಳನ್ನ ನಮಗೂ ಇಚ್ಛೆ ಇದೆ ಸರ್ ಅಂತ ಹೇಳಿ ಇಲ್ಲಿ ನಮ್ಮ ಜಿಲ್ಲಾ ನ್ಯಾಯಾಧೀಶರಾಗಿರ್ತಕ್ಕಂಥ ಇಮ್ತಿಯಾಸ್ ಇದ್ದಾರೆ, ಅವರ ಸಹೋದ್ಯೋಗಿ ನ್ಯಾಯಾಧೀಶರು ಜಮಖಂಡಿ ಅವರಿದ್ದಾರೆ. ಎಲ್ಲ ಮಹಾಭಾರತದನ್ನ ತಿಳ್ಕೊಳ್ಬೇಕು, ಅದರಲ್ಲಿರ್ತಕ್ಕಂಥ ಉತ್ತಮ ಅಂಶಗಳನ್ನ ತಿಳ್ಕೊಳ್ಬೇಕು ಅಂತ ಇರೋ ವಿಚಾರಗಳನ್ನ ಇಲ್ಲ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಹಿರಿ ಕಿರಿಯರಿದ್ದಾರೆ, ದೂರದ ಊರುಗಳಿಂದ ಬಂದಿದ್ದವರಿದ್ದಾರೆ, ಸತ್ಯಕಾಮರ ಅನುಯಾಯಿಗಳಿದ್ದಾರೆ. ಈ ಒಂದು ಸುಮ್ಮನೆ ಅಲ್ಲಿ ನಡೀತಿರ್ತಕ್ಕಂಥ ಸುಮ್ಮನಲ್ಲದ ವಿಚಾರಗಳನ್ನ ಮನೆ ಮನೆಗಳಿಗೆ, ಮನ ಮನಗಳಿಗೆ ತಲುಪಿಸ್ತಕ್ಕಂಥದ್ದು ಪತ್ರಿಕೆ ಮುಖಾಂತರ, ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಮುಖಾಂತರ, ಯೂಟ್ಯೂಬ್ ಇತ್ಯಾದಿಗಳ ಮುಖಾಂತರ ತಲುಪಿಸ್ತಕ್ಕಂಥ ಗುರುತರ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಮಾಧ್ಯಮ ಮಿತ್ರರಿದ್ದಾರೆ. ಯಾರೋ ಒಬ್ಬರು ನ್ಯಾಯಮೂರ್ತಿಗಳು ಬರಬೇಕು, ಅವ್ರು ನಮ್ಮ ಕೆಲಸ ಇದೆಯಪ್ಪ, ನಮ್ಗೊಂದು ಡ್ಯೂಟಿ ಅಂತ ಅನ್ಕೊಳ್ದಲ್ನೇ, ಸರ್ ನೀವು ಹೇಳ್ತಕ್ಕಂಥ ಭಾಷಣ ನಾನು ಎಂಜಾಯ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ನಮ್ಮ ಆರಕ್ಷಕ ದಳದವರಿದ್ದಾರೆ. ಎಲ್ಲರನ್ನೂ ಕೂಡ ನಾನು ಮೊಟ್ಟ ಮೊದಲನೇ ಬಾರಿಗೆ ಅವರಿಗೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತೀನಿ. ನೀವೆಲ್ಲರೂ ಕೂಡ ಭಾಗ್ಯಶಾಲಿಗಳು ಅಂತ ಹೇಳ್ತೀನಿ. ನನ್ನನ್ನು ಒಳಗೊಂಡಂತೆ ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರ್ಣ ಶುಭಕರ್ಣ ಅಂತ ಹೇಳಿ ಮಹಾಭಾರತವನ್ನು ನೆನೆದ ದಿನವೇ ಶುಭ ದಿನವು ಅಂತ ಪುರಂದರದಾಸರ ಅಪ್ಪಣೆಯನ್ನು ಪಡೆದು ನೇರವಾಗಿ ಎರಡು ಮೂರು ಪ್ರಸಂಗಗಳನ್ನ ತೆಗೆದುಕೊಳ್ತೀನಿ, ಸಮಯದ ಒಂದು ಚೌಕಟ್ಟನ್ನು ಹಾಕೊಂಡಿರೋ ದೃಷ್ಟಿಯಿಂದ. ನಮಗೆ ಮಹಾಭಾರತ ಅಂತ ಬಂದಾಗ ನಮಗೆ ಗೊತ್ತಾಗ್ತಕ್ಕಂಥದ್ದು ಏನು ಅಂತಂದ್ರೆ ವೇದವ್ಯಾಸರು ಅಂತ ಅಕ್ಕ ಹೇಳಿದ್ರು. ನಮಗೆ ತುಡಿತ ಬಿಡಕ್ಕಾಗಲ್ಲ. ಅದಕ್ಕೆ ವಾದಿರಾಜರು ವೇದವ್ಯಾಸರನ್ನ ಹೇಗೆ ಕೊಂಡಾಡಿದ್ರು ಅಂತಕ್ಕಂಥದ್ದು ಒಂದು ಕೀರ್ತನೆ, ಒಂದು ಕೃತಿ. ಅದರಲ್ಲಿ ಬರೀತಾರವರು, ಮಧ್ವಾಂತರ್ಗತ ವೇದವ್ಯಾಸ ಕಾಯಶುದ್ಧ ಮೂರ್ತಿಯೇ ಸರ್ವೇಶ, ಶ್ರದ್ಧೆಯಿಂದಲೇ ನಿನ್ನ ಭಜಿಸುವ ಭಕ್ತರಿಗೆ ಬುದ್ಧ್ಯಾದಿಗಳ ಕೊಟ್ಟು ಧರಿಸೋ ದೇವರ ದೇವ ಮಧ್ವಾಂತರ್ಗತ ವೇದವ್ಯಾಸ ಅಂತ. ನಮಗೆಲ್ಲ ಗೊತ್ತಿದೆ, ಅದನ್ನೆಲ್ಲ ನಾನು ಪೂರ ಡೀಟೇಲ್ ಆಗಿ ಹೇಳೋಕೆ ಹೋಗಲ್ಲ. ಕ್ರಿಮಿಯಿಂದ ರಾಜ್ಯವಾಳಿಸಿ.
ಅಂತಂದೆ. ದ್ವೀಪದಲ್ಲಿ ಅಂಬಿಗರ ಪೆಣ್ಣಿನ ಅಂತ ಹೇಳ್ತಾರೆ. ಇದೆಲ್ಲ ವಾದಿರಾಜರು ಹೇಳ್ತಕ್ಕಂಥ ವಿಚಾರಗಳು. ಕೊನೆ ನುಡಿನಲ್ಲಿ ಬರ್ತಕ್ಕಂಥದ್ದು ಸುಮತಿಗಳಿಗೆ ನೀ ಬೋಧಿಸಿದೆ, ಮಿಕ್ಕ ಕುಮತಿಗಳನ್ನು ನೀ ಛೇದಿಸಿದೆ, ಕ್ರಿಮಿಯಿಂದ ರಾಜ್ಯವಾಳಿಸಿದೆ, ಜಗತ್ ಸ್ವಾಮಿ ಚರ್ಯವ ನೀ ತೋರಿಸಿದೆ, ವಿಮಲ ರೂಪನೆ ಕಮಲ ನಾಭನೆ ರಮೆಯ ಅರಸನೆ ರಮ್ಯ ಚರಿತನೆ ಮಮತೆಯಲ್ಲಿ ಕೊಡು ಕಾಮಿತಾರ್ಥವ ನಮಿಸುವೆನು ಹಯ ವದನ ಮೂರ್ತಿ ಅಂತ ವಾದಿರಾಜರು ಹೇಳ್ತಕ್ಕಂಥದ್ದು. ಸೋಂದ ಅಂತ ಹೇಳಿ ಅಲ್ಲಿ ಶಿರಸಿಯಲ್ಲಿರ್ತಕ್ಕಂಥ ಒಂದು ಸ್ಥಳ. ಆ ಸ್ಥಳದಲ್ಲಿ ವಾದಿರಾಜರ ಪಂಚ ವೃಂದಾವನಗಳು ಅಂತಿದೆ. ಮುಂದೆ ರುಜುಗುಣಸ್ಥರಾಗ್ತಕ್ಕಂಥದ್ದು ಅಂತ ಅದು ಆ ಕಡೆ ಬಿಟ್ಟರು ಕೂಡ ವಾದಿರಾಜರಿಗೆ ಅಂತ ದಿಗ್ದರ್ಶನವನ್ನು ತೋರಿಸಿದಂಥ ವೇದವ್ಯಾಸರು ವಿಷ್ಣುವಿನ ಅವತಾರ ಅಂತ ಹೇಳ್ತಕ್ಕಂಥದ್ದು ಒಂದು ಪದ್ಧತಿ. ಆಮೇಲೆ ಆ ಕಡೆ ಬಿಡೋಣ, ಅವತಾರಗಳಲ್ಲಿ ನಮ್ಗೆ ಸಿಗ್ತೋ ಇಲ್ವೋ, ಮನುಷ್ಯನೋ ಮುನಿಯೋ ಏನಾದರೂ ಆಗಲಿ, ವೇದಗಳನ್ನ ಹಂಚಿ ಹೋಗಿತ್ತು ನಾಲೆಡ್ಜ್ನ ಅದನ್ನ ಒಂದ್ ಕಡೆ ಕಲೆಕ್ಟ್ ಮಾಡಿ ಅದನ್ನ ಕ್ಲಾಸಿಫೈ ಮಾಡೋದು ಅಂತ ನಮ್ಮ ಇಂಗ್ಲಿಷ್ನಲ್ಲಿ ಹೇಳ್ಕೊಳ್ಬೋದಾದ್ರೆ, ಅಲ್ಲಲ್ಲಿ ಅಲ್ಲಲ್ಲಿ ಇದ್ದಂಥ ಜ್ಞಾನಗಳನ್ನ ಒಮ್ಮೆ ಒಂದು ಕಡೆ ಸೇರಿಸಿ ಅವುಗಳೆಲ್ಲವನ್ನು ಭಾಗ ವಿಭಾಗಗಳಾಗಿ ವಿಂಗಡಿಸಿದಂಥ ಮಹಾಮಹಿಮರಾಗಿದ್ದರಿಂದ ಅವರಿಗೆ ವೇದವ್ಯಾಸರು ಅಂತ ಹೆಸರು ಬಂತು. ವ್ಯಾಸ ಅನ್ನೋದಕ್ಕೆ ಹಲವಾರು ಅರ್ಥಗಳಿದೆ. ವೇದಗಳನ್ನು ವಿಂಗಡಿಸಿದ್ರಿಂದ ಅವರಿಗೆ ವ್ಯಾಸ, ವೇದವ್ಯಾಸ ಅಂತ ಬಂತು. ಅವರ ಮೂಲ ಹೆಸರುಗಳಲ್ಲಿ ಹಲವಾರು ಹೆಸರುಗಳನ್ನು ಹೇಳ್ತಾರೆ. ಕೃಷ್ಣದ್ವೈಪಾಯನರು ಅಂತ ಹೇಳಿ ಕರೆಸ್ಕೊಳ್ತಾ ಇದ್ರು ಅಂತ. ಇವತ್ತು ಏನು ನಾವು ಬದರಿ ಯಾತ್ರೆ ಅಂತ ಮಾಡ್ತೀವಿ, ಅಲ್ಲಿ ಬದರಿನಲ್ಲಿ ಬದರಿ ನಾರಾಯಣನನ್ನ ನೋಡ್ತೀವಿ ಅಂತ ಹೇಳ್ತೀವಿ. ಅದು ಬದರಿ ಅಂತಕ್ಕಂಥದ್ದು ಒಂದು ವೃಕ್ಷದ ಪ್ರಭೇದ, ಬದರಿ ವೃಕ್ಷ ಅಂತಲೇ ಸಂಸ್ಕೃತದಲ್ಲಿ ಕರೆಸ್ಕೊತಾ ಇತ್ತು. ಆ ಭಾಗಗಳಲ್ಲಿ ಬೆಳೀತಕ್ಕಂಥ ವೃಕ್ಷಗಳಲ್ಲಿ ಆ ಇದ್ದಂಥ ಕಾಡಿನಲ್ಲಿ ಅವರು ಕೂತು ಎಲ್ಲವನ್ನ ಬರೆದ್ರು ಅಂತ ಹೇಳ್ತಕ್ಕಂಥದ್ದು ನಮ್ಗೆ ತಿಳಿದು ಬರುತ್ತೆ. ಇವತ್ತಿನ ದಿನ ನಾವು ಪಿಟ್ಮ್ಯಾನ್ ಶಾರ್ಟ್ ಹ್ಯಾಂಡ್ ಅಂತ ಯಾರನ್ನಾರು ಕರಿತೀವಿ, ಅವನೇ ಶಾರ್ಟ್ ಹ್ಯಾಂಡ್ಗೆ ಮೂಲ ಪುರುಷ ಅಂತಂದ್ರೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು, ಎಲ್ಲ ಯಾರು ಶಾರ್ಟ್ ಹ್ಯಾಂಡ್ ರೈಟರ್ಸ್ ಇದ್ದೀರಿ, ಇಲ್ಲಿ ಸ್ಟೆನೋಗ್ರಾಫರ್ಸ್ ಇದ್ದೀರಿ, ನಮಗೆಲ್ಲ ಮೂಲ ಗುರು ಗಣಪತಿ ಅಂತ. Ganapati is the one who took the dictation from Vyasa ಅಂತ. ಅದು ವಿಶೇಷ ಆಗುತ್ತೆ. ಗಣಪತಿನ ಕರೆದು ಬಿಡ್ತಾರೆ. ಕರೆದು ಬಿಟ್ಟು ನಾನು ಹೇಳಿದ್ದೆಲ್ಲ ಬರ್ಕೋತಾ ಹೋಗ್ಬೇಕು ಅಂತ. ಗಣಪತಿ ಸುಮ್ಮನೆ ಅವನೊಂದು ಹಾಕ್ತಾನೆ, ನಿಂದು ನಾನೇನ ಬರ್ಕೋತೀನಿ, ನೀನು ಹೇಳೋದು ನಿಲ್ಲಿಸಬಾರ್ದು ಅಂತ. ನೋಡಿ ಹೇಗಿದೆ ಚಾಲೆಂಜ್. ನೀನು ಹೇಳ್ತಾ ಇರ್ಬೇಕು, ನಾನು ಬರ್ಕೋತಾ ಇರ್ಬೇಕು, ನಾನು ಗೆಲ್ತೀನೋ ನೀನು ಗೆಲ್ತೀನೋ ನೋಡೋಣ ಅಂತ. ಈ ಸಂದರ್ಭದಲ್ಲಿ ವ್ಯಾಸರಿಗೆ ಕಥೆಗಳನ್ನ, ವಿಚಾರಗಳನ್ನ, ಪಾತ್ರಗಳನ್ನ ಸಂಸ್ಕೃತದಲ್ಲಿ ಸುಲಲಿತವಾಗಿ ಹೇಳ್ತಾ ಹೋಗುವಂತ ಸಂದರ್ಭ ಬರುತ್ತೆ. ಆ ಸಂದರ್ಭ ಬಂದಾಗ ಹೇಗೆ ಅದನ್ನೆಲ್ಲ ಹೇಳ್ತಾ ಹೋಗೋದು? ಮತ್ತೆ ಅದೇನು ಅಳಿಸೋದಿಲ್ಲ, ನೋ ಕ್ವಶನ್ ಆಫ್ ಡಿಲೀಟ್. ಒಂದ್ಸತಿ ಹೇಳಿದ್ಮೇಲೆ ಮುಗ್ದೋಯ್ತು, ನೋ ಕರೆಕ್ಷನ್. ಅಂಥದ್ರಲ್ಲಿ ಏನ್ ಮಾಡೋದಪ್ಪ ಅಂತ ಅನ್ನೋದಾಗ ಕೆಲವು ಒಗಟಿನ ರೂಪದ ಕೆಲವು ಪದ್ಯಗಳನ್ನ, ಕೆಲವು ಶ್ಲೋಕಗಳನ್ನ.
ಹೇಳ್ತೀನಿ ಅಂತ ಮನಸ್ಸಿನಲ್ಲಿ ಮಾಡಿಕೊಂಡು ಅವಾಗ ಗಣಪತಿಗೆ ಏನ್ ಹೇಳ್ತಾರೆ ಅಂದ್ರೆ, ನಾನೇನೋ ನಿರರ್ಗಳವಾಗಿ ಹೇಳ್ಬಿಡ್ತೀನಿ, ನೀನು ಅರ್ಥ ಮಾಡ್ಕೊಂಡು ಬರೀಬೇಕು ಅಂತ ಗಣಪತಿಗೆ ಹೇಳ್ಬಿಡ್ತಾರೆ. ಎಂಥ ಬ್ಯೂಟಿಫುಲ್ ಕಂಡೀಷನ್ ಅಂಡ್ ಕಂಡೀಷನ್, ಅವರೊಂದು ಕಂಡೀಷನ್ ಇವರೊಂದು ಕಂಡೀಷನ್ ಆಗುತ್ತೆ, ಒಪ್ಕೋತಾರೆ. ಹೀಗೆ ಎರಡು ಭಾಗಗಳು ನಮಗೆ ಕಂಡುಬರುತ್ತೆ. ಸಂಪ ಅವರು ಅದನ್ನ ಪ್ರಸ್ತಾಪ ಮಾಡಿದ್ದಾರೆ, ಇತರ ವಿದ್ವಾಂಸರು ಕೂಡ ಅದನ್ನ ಪ್ರಸ್ತಾಪ ಮಾಡಿದ್ದಾರೆ. ಒಂದು ಸಂಶೋಧನೆ ಅಥವಾ ನಮ್ಮ ನಮ್ಮ ವಿಚಾರಕ್ಕೆ ನಿಲ್ತಕ್ಕಂಥದ್ದೇನು ಅಂದ್ರೆ, ಮಹಾಭಾರತವನ್ನು ಮೊದಲು ಹೀಗೀಗೆ ಆಗ್ಬೇಕು ಅಂತ ಬರೆದಿಟ್ಬಿಟ್ಟಿದ್ರು ಅಂತ ಒಂದು, ಅದ್ರ ಪ್ರಕಾರ ಆಗ್ತಾ ಹೋಯ್ತು ಅಂತ. ಇನ್ನೊಂದು ಆಗಿದ್ದನ್ನ ಬರೆದ್ರು ಅಂತ. ಎರಡೂ ಕೂಡ ಪ್ರಚಲಿತದಲ್ಲಿರ್ತಕ್ಕಂಥದ್ದು. ಯಾರು ವೇದವ್ಯಾಸರು ಕೇವಲ ನಿಮಿತ್ತ ಮಾತ್ರ ಇದಕ್ಕೆ ಅಂತ ಹೇಳಿ ಆರ್ಗ್ಯುಮೆಂಟ್ ಮಾಡ್ತಾರೆ. ಅಂದ್ರೆ ವೇದವ್ಯಾಸರನ್ನ ದೇವರ ರೂಪಕ್ಕೆ ತೆಗೆದುಕೊಂಡು ಹೋಗೋದಿಲ್ಲ, ಅವ್ರು ನಿಮಿತ್ತ ಮಾತ್ರರು ಅಂತ ಹೇಳ್ತಾರೆ. ಅವರು ಬರೆದಿಟ್ಟಿದ್ರು, ಅವರಲ್ಲಿ ಬರೇ ಒಂದು ಪಾತ್ರ ಅಷ್ಟೇ ಅಂತ ಹೇಳ್ತಾರೆ. ನನಗೆ ಆ ಜಿಜ್ಞಾಸೆಗಳಿಗೆಲ್ಲ ಸಮಯ ಇಲ್ಲ, ಇರ್ತಕ್ಕಂಥದ್ದೇ ಕಡಿಮೆ ವಯಸ್ಸು ನಮಗೆ. ಆಯ್ತಲ್ಲ, ಬಂದಿದ್ಮೇಲೆಲ್ಲ ಬಂದಿರುವಾಗೆಲ್ಲ ನಾವು ತಿಳ್ಕೊಂಡ್ಬಿಡ್ಬೇಕು. ನಾವೆಲ್ಲ ಬರುವಾಗ ರಿಟರ್ನ್ ಟಿಕೆಟು ಪಾಸ್ಪೋರ್ಟು ತಗೊಂಡೇ ಬಂದ್ಬಿಟ್ಟಿದ್ದೀವಿ, ಬೋರ್ಡಿಂಗ್ ಪಾಸ್ ಸಮೇತ. ಆಯ್ತಲ್ಲ, ಡೇಟು ಟೈಮು ಗೊತ್ತಿಲ್ಲ ಅಷ್ಟೇ. ಮತ್ತೆ ಆ ಫ್ಲೈಟ್ ಇದೆಯಲ್ಲ, ಅದು ಆನ್ ಡಾಟು ಅಹಮದಾಬಾದಲ್ಲಿ ಬೀಳಲ್ಲ, 11 ಏನಲ್ಲಿ ಕೂತಿದ್ರು ಉಳಿಯಲ್ಲ. ಸೊ ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ದಾಸರು ಅದನ್ನು ನಮ್ಗೆ ಎಚ್ಚರಿಸ್ತಾರೆ. ಹಂಗೆ ಮಾಡಲ್ಲಯ್ಯ ಕೃಷ್ಣ, ಹೋಗುತ್ತಿದೆ ಆಯುಷ್ಯ ಅಂತ ಕೇಳ್ಕೊತಾರೆ. ಅದರಿಂದ ಆ ಜಿಜ್ಞಾಸೆಗಳಲ್ಲಿ ವ್ಯಾಸರು ದೊಡ್ಡವರ, ಅವ್ರು ದೇವರ ಅವತಾರವ, ಅವ್ರು ಹಂಗ್ ಮಾಡಿದ್ರ, ಅವ್ರು ಹಿಂಗ್ ಮಾಡಿದ್ರ, ಅವ್ರು ಮುಂಚೆ ಬರ್ದಿದ್ರ, ಈ ಜಿಜ್ಞಾಸೆಗಳಿಗೆ ಹೋಗ್ತಾನೆ ಅಲ್ಲಿ ಏನ್ ಹಾಕಿದ್ದಾರೆ ಅಂತ. ಉದಾಹರಣೆಗೆ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಹೊಸ ತಿಂಡಿನ ನೀವು 5 ಸ್ಟಾರ್ ಹೋಟೆಲ್ನಲ್ಲಿ ಹೋಗಿ ತಿಂದಿದ್ದೀರಿ ಅಂತ ಇಟ್ಕೊಳ್ಳೋಣ. ಅಷ್ಟೆಲ್ಲ ಬೇಡ, 20 ವರ್ಷಕ್ಕೆ ಮುಂಚೆ ಒಬ್ರು ಯಾರೋ ನಾನು ಪಿಜ್ಜಾ ತಿಂದಿದ್ದೀನಿ ಅಂದ್ರೆ ಏನಂತ ಹೇಳ್ತಿದ್ವಿ ನಾವು, ಏನಿರುತ್ತೆ ಗೊತ್ತಿರುತ್ತೆ ಅಂತ. ಏನು ಗೊತ್ತಿರಲಿಲ್ಲ ನಮಗೆ. ಈಗಲೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ನಾನು ಇವರ ತನಕ ಪಿಜ್ಜಾ ತಿಂದಿಲ್ಲ, ಬದುಕಿದ್ದೀನಿ, ತಿನ್ನೋದಿಲ್ಲ. ನಾನು ಮಿಕ್ಕ ವರ್ಷಗಳಲ್ಲಿ ನಾನು ತಿನ್ನೋದಿಲ್ಲ ಅಂತ ಮಾಡ್ಕೊಂಡಿದ್ದೀನಿ. ಅದ್ರಲ್ಲಿ ಏನ್ ಹಾಕಿದ್ದಾರೆ ಅಂತ ನಿಮ್ಗೆ ಯಾಕೆ ಬೇಕು, ಮಾಡ್ದವ್ನು ಯಾರು ಅಂತ ಬೇಕು. ಮತ್ತೆ ಇನ್ನೊಂದು ಗುಟ್ಟು ಹೇಳ್ಬಿಟ್ಟಿರ್ತೀನಿ, ಮಾಡಿದವ್ರು ಏನೇನು ಹಾಕಿದ್ದಾರೆ ಅಥವಾ ಹೆಂಗೆ ಮಾಡ್ತಾರೆ ಅಥವಾ ಎಲ್ಲಿ ಮಾಡಿದ್ದಾರೆ ಅಂತ ನಾವು ನೀವು ಒಂದ್ಸತಿ ಹೋಗಿ ನೋಡ್ಬಿಟ್ರೆ ಮುಂದೆ ತಿನ್ನಲ್ಲ. ಹಾಗಾಗಿ ವ್ಯಾಸರು ದೇವರು ಅಲ್ವೋ, ಅವತಾರನೋ ಅಲ್ವೋ, ಋಷಿನೋ ಅಲ್ವೋ, ಕೇವಲ ಒಂದು ಅಂಬಿಗರ ಪೆಣ್ಣಿನಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ. ಪರಾಶರರು ದೀಪದಲ್ಲಿ ಅಂಬಿಗನ ಪೆಣ್ಣಿನಲ್ಲಿ ಹುಟ್ಟಿದ್ದು ಅಂತ ಹೇಳಿ ಬರ್ತಾರೆ.
ಸತ್ಯವತಿ ಇದೆಲ್ಲ ನಮ್ಮ ಕಥೆಗಳು ಗೊತ್ತಿದೆ, ಅದ್ರ ಬಗ್ಗೆ ಬೇಡ. ಅಲ್ಲಿಗೆ ಒಂದಂತೂ ನಿಜ, ಇವತ್ತಿನ ನಾವು ಏನು ಜಾತಿ ವ್ಯವಸ್ಥೆ ಅಂತ ಕರ್ಕೊಂಡ್ವಿ, ಅಥವಾ ಇದೆಲ್ಲ ಕೇವಲ ಒಂದು ವರ್ಗಕ್ಕೆ, ಮೇಲ್ವರ್ಗಕ್ಕೆ ಮಾತ್ರ ಸೀಮಿತವಾದ್ದು, ಅವರಿಂದಾನೇ ಎಲ್ಲ ಆಗಿದ್ದು ಅಂತ ಏನು ಆರ್ಗ್ಯುಮೆಂಟ್ ಇವತ್ತಿನ ದಿವಸ ನಾವು ಹೇಳ್ಕೊಂಡು ಅದನ್ನ ಹೀಯಾಳಿಸೋದಕ್ಕೆ ಹೋಗ್ತೀವಿ, ಅದು ಅವತ್ತು ಆಗಿರಲಿಲ್ಲ ಅನ್ನೋದು ಸಾರ್ವಕಾಲಿಕ ಸತ್ಯ. ಅದನ್ನ ನೆನೆಸ್ಕೊಂಡ್ಬಿಟ್ರೆ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಬಂದಾಗ ಆತನ ಆತ್ಮ, ಆ ಆತ್ಮದ ಶಕ್ತಿ ಎಷ್ಟಿರಬೇಕು, ಆ ಸೋಲು ಎಷ್ಟು ಪ್ಯೂರಿಫೈ ಆಗಬೇಕು ಅನ್ನೋದನ್ನ ಹೇಳೋದಕ್ಕೋಸ್ಕರ ಕೃಷ್ಣ ಭಗವದ್ಗೀತೆಯನ್ನು ಹೇಳ್ತಂಥ ಸಂದರ್ಭದಲ್ಲಿ ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ ಹೇಳ್ತಾರೆ. ಅಂದ್ರೆ ಕೋಲಾರದಲ್ಲಿ ಚಿನ್ನ ಸಿಕ್ಕುತ್ತೆ, ಹಟ್ಟಿ ಚಿನ್ನ ಸಿಕ್ಕುತ್ತೆ, ಹೋಗಿ ನೀವು ಒಂದ್ ಸ್ವಲ್ಪ ಮಣ್ಣು ತಗೊಂಬಂದ್ಬಿಟ್ಟು ನೆಕ್ಲೆಸ್ ಮಾಡಾಕಿದ್ರೆ ಮನೆಯವ್ರು ಹೇಳ್ತಾರೆ, ಮಣ್ಣು ತಾನೆ, ಚಿನ್ನ ಇದೆ ಅದ್ರಲ್ಲ, ಅದಕ್ಕೆ ಒಂದು ನೆಕ್ಲೆಸ್ ಮಾಡಕ್ ಬಿಟ್ರೆ ಕಪಾಳ ಕೊಡ್ದು ಯಾಕೋ ಇವ್ರನ್ನೆಲ್ಲ ಸೇರಿಸ್ಬೇಕೇನೋ ಅಂತಾರೆ, ತಲೆ ಸರಿ ಇಲ್ವೇನೋ ಅಂತ. ಆ ಮಣ್ಣಿನಲ್ಲಿ ಚಿನ್ನ ಇದೆ, ಆ ಚಿನ್ನವನ್ನ ಸಂಸ್ಕರಿಸಬೇಕು ಅಂತ. It has to go through a process ಅಂತ. ಆ ಪ್ರೋಸೆಸ್ ಮಾಡಿದಾಗ ಅದು ಚಿನ್ನ ಆಗುತ್ತೆ. ಚಿನ್ನ ಆಗ್ಬಿಟ್ಮೇಲೆ ಸಾಕಾಯ್ತಂದ್ರೆ ಮೊದಲು ನೀರಿನಲ್ಲಿರೋ ಮಣ್ಣನ್ನೆಲ್ಲ ತೊಳಿಬೇಕು, ಇತ್ಯಾದಿ ಇತ್ಯಾದಿ ಕಾರ್ಯಕ್ರಮಗಳು ಮಾಡಬೇಕು. ಕೊನೆಯಲ್ಲಿ ಏನ್ ಮಾಡ್ತೀವಿ ನಾವು? ಪುಟವಿಟ್ಟ ಚಿನ್ನದಂತೆ ಅಂತ ಹೇಳ್ತೀವಿ ನಾವು. ಅಪರಂಜಿ ಮಾಡ್ಕೊಳ್ಬೇಕಾದ್ರೆ ಅದನ್ನ ಕಾಯಿಸ್ಬೇಕು, 1000 ಡಿಗ್ರಿಗಳಲ್ಲಿ ಹೋಗಿ ಕಾಯಿಸಿ ಎಲ್ಲ ಮಾಡಬೇಕು. ಬೇರೆ ಎಲ್ಲ ಆಸಿಡ್ಗಳಲ್ಲಿ ಆಗೋದಿಲ್ಲ, ನೈಟ್ರಿಕ್ ಆಸಿಡ್ ಅಲ್ಲಿ ಮಾತ್ರ ಕರಗ್ತಕ್ಕಂಥದ್ದು ಅಂತ. ಅಷ್ಟು ಮಾಡ್ಕೊಂಡಾದ್ಮೇಲೆ ಅದು ಚಿನ್ನ ಅನ್ನಿಸ್ಕೊಳ್ಳುತ್ತೆ. ಹಾಗೆ ಒಂದು ಗ್ರಂಥ ಸುಮ್ಮನೆ ಆಗೋದಿಲ್ಲ. ಆ ಗ್ರಂಥವನ್ನು ಮಾಡ್ಕೊಳ್ತಕ್ಕಂಥದ್ದಕ್ಕಾಗಬೇಕಾದ್ರೆ ಅಷ್ಟು ದಿಗ್ದರ್ಶನವಾಗಬೇಕಾಗುತ್ತೆ. ಎಷ್ಟು ಹೆಸರುಗಳು, ಎಷ್ಟು ಹೆಸರುಗಳು ಮಹಾಭಾರತದಲ್ಲಿ ಬಂದೋದಂಥದ್ದು. ಒಬ್ಬ ಕೇವಲ ಕತೆಗಾರ ಅಂತ ತಿಳ್ಕೊಳ್ಳೋಣ ವ್ಯಾಸರನ್ನ ನಾವು. ಕತೆಗಾರ ಅಂತ ತಿಳ್ಕೊಂಡ್ರು ಕೂಡ ಎಷ್ಟು ಪಾತ್ರಗಳನ್ನು ಎಲ್ಲೆಲ್ಲ ಯಾವಾಗ ಯಾವಾಗ ಹಾಕ್ಬೇಕು ಅಂತ ಎಲ್ಲಿ ಯೋಚನೆ ಬಂತು? ಫ್ಲಾಶ್ ಬ್ಯಾಕು, ಫ್ಲಾಶ್ ಬ್ಯಾಕ್ ಅಲ್ಲಿ ಒಂದು ಫ್ಲಾಶ್ ಬ್ಯಾಕು, ಮುಂದೆ ಆಗ್ತಕ್ಕಂಥದ್ದನ್ನ ಫ್ಲಾಶ್ ಬ್ಯಾಕ್ ಅಲ್ಲಿ ಹೇಳಿರ್ತಕ್ಕಂಥದ್ದು ಎಲ್ಲಿ ನಿಮಗೆ ಸಿಕ್ಕುತ್ತೆ? ಇದೆಲ್ಲನೂ ಯಾವ ಕವಿಗಳಲ್ಲೂ ಸಿಗ್ತಕ್ಕಂಥದ್ದಲ್ಲ. ಎಂದು ಪ್ರಪಂಚದಲ್ಲಿ ಇನ್ನೂ ಅಕ್ಷರನೇ ಯಾರಿಗೂ ಗೊತ್ತಿರಲಿಲ್ವೋ ಆಗ ನಮ್ಗೆ ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ ಕೃತಿ, ಗ್ರಂಥ, ಕಾವ್ಯ ಬೇಕಾದ ಕರ್ಕೊಳ್ಳಿ, ಅದಿತ್ತಲ್ಲ. ನಡೆದಿದ್ದನ್ನು ಬರೆದ್ರು, ಬರೆದಿದ್ದಂತೆ ನಡೀತೋ ಅದೆಲ್ಲ ಆಮೇಲೆ ಚರ್ಚೆ ವಿದ್ವಾಂಸರು. ಅದನ್ನ ಬಿಟ್ಬಿಟ್ರೆ ನಮ್ಗೇನಾಗುತ್ತೆ? ಅಷ್ಟು ಪಾತ್ರಗಳು ಬಂತು. ಆ ಪಾತ್ರಗಳನ್ನು ಕೊಡುವಂಥ ಸಂದರ್ಭದಲ್ಲಿ ವಿಜ್ಞಾನವನ್ನ ಇಟ್ಟರು ಅಲ್ಲಿ. ಇವತ್ತಿನ ದಿವಸ ನಾವೇನು ಶಸ್ತ್ರಾಸ್ತ್ರಗಳು ಅಂತ ಕರಿತೀವಿ, ಅದನ್ನೆಲ್ಲ ಅಲ್ಲಿ ಇಟ್ಟಿದ್ರು. ಆ ಇಟ್ಟಂತ ಸಂದರ್ಭಗಳನ್ನ ಮಾಡಿದ್ರು. ದ್ರೌಪದಿಯ ಒಂದು ಅಪಹರಣ ಅಂತ ಯಾರು ಅನ್ಲಿಕ್ಕೆ ಕೂಡುದು. ನಮಗೆಲ್ಲ ಪಾಠಗಳಲ್ಲಿ ಅದನ್ನ ಬರೆದಿರ್ತಕ್ಕಂಥದ್ದು ಅದಿದೆ. ದಯಮಾಡಿ ಯಾರನ್ನು ಕೂಡ ಅಕ್ಕ ತಂಗಿ ನಮ್ಮ ಈ ದೇಶದ ಮಾತೆಯರ ಮೇಲೆ, ದೇಶ ಯಾಕೆ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಒಂದು ಹೆಣ್ಣು ಜೀವದ ಮೇಲೆ ಯಾರಿಗಾದ್ರೂ ಕೂಡ ಕಿಂಚಿತ್ತಾದರೂ ಅಭಿಮಾನ ಅಂತಿದ್ರೆ ಅವರು ವಸ್ತ್ರಾಪಹರಣ ಅನ್ಕೂಡ್ದು, ವಸ್ತ್ರಾಕ್ಷಯ ಅನ್ಬೇಕು. ಅದು attempted outraging modesty of the woman ಅಷ್ಟೇ. ಅಲ್ಲಿ ಅವಳ ಮಾನ ಪೂರ್ತಿ ಹರಣ ಆಗಲಿಲ್ಲ, ಮಾನವನ್ನ ಕಾಪಾಡಿದಂಥ ಒಂದು ಶಕ್ತಿ ಬಂತು. ದಾಸರು ಬರೆದ್ರು, ರಂಗನುಲಿದ ನಮ್ಮ ಕೃಷ್ಣನುಲಿದ ಅಂಗನೇ ದ್ರೌಪದಿಗೆ ವಸ್ತ್ರಾಕ್ಷಯವೆನ್ನುತ್ತ ರಂಗನುಲಿದ ನಮ್ಮ ಕೃಷ್ಣನುಲಿದ ಅಂತ. ನೋಡಿ, ಒಂದು ಸೆಕೆಂಡ್ನಲ್ಲಿ ಕಾವ್ಯ ಅಂತ ಇಟ್ಕೊಳ್ಳೋಣ. ಇಂಗ್ಲಿಶಿನ ಕಾವ್ಯಗಳನ್ನು ಓದಿದವರಿದ್ದಾರೆ, ಅದರದ್ದು ಕೃತಿಗಳನ್ನ ಓದಿದವರಿದ್ದಾರೆ. ಒಮ್ಮೆಲೆ ಈ ಎಂಡಿಂದ ನೆಗೆಟಿವಿಟಿಯಿಂದ ಆ ಕಡೆ ಎಂಡಿಗೆ ಪಾಸಿಟಿವಿಟಿಗೆ ವಿತಿನ್ ಎ ಸೆಕೆಂಡ್ ಹೊರಟೋಯ್ತಲ್ಲ, ಯಾರ ಕೈಲೂ ಆಗ್ಲಿಲ್ವಲ್ಲ. ಆ ಒಂದು ಪ್ರಸಂಗವನ್ನ ಇಂಡಿಯನ್ ಪೀನಲ್ ಕೋಡ್ಗೆ ನಾನು ಹೋಲಿಸ್ಕೊಂಡೆ. ವ್ಯಾಸರು ಯಾಕೆ ದ್ರೌಪದಿಗೆ ಈ ಥರ ಅನ್ಯಾಯ ಮಾಡಿಬಿಟ್ರು? ಇದು ನಾನು ಕೇಳುವಂಥ ಪ್ರಶ್ನೆ. ಅಲ್ಲ ಸರ್, ಈ ಎಪಿಸೋಡೇ ತೆಗೆದಾಕ್ಬಿಡ್ಬೋದಾಗಿತ್ತಲ್ಲ. ನೋಡಿ, ಯೋಚನೆ ಮಾಡಬೇಕಾದಂಥದ್ದು. ವ್ಯಾಸರಿಗೆ ಹೆಣ್ಣಿನ ಮೇಲೆ ಗೌರವ ಇರಲಿಲ್ವಾ, ಯಾಕೆ ಅದನ್ನು ತಂದರು ಅಂತ. ಆ ಒಂದು ಪ್ರಸಂಗದಿಂದ ಧರ್ಮ ಅಧರ್ಮ ಏನು ಅನ್ನೋದನ್ನ ಸ್ಪಷ್ಟವಾದ ರೇಖೆಗಳಲ್ಲಿ ತಿಳಿಸ್ಕೊಡೋದು ಉದ್ದೇಶ ವ್ಯಾಸರಿಗಿತ್ತು. ಅದು ಎಷ್ಟು ಮಟ್ಟಿಗೆ ಅದರ ಒಂದು ಇಂಪ್ಯಾಕ್ಟ್ ಇತ್ತು ಅಂತಂದ್ರೆ, 70, 80, 90ರ ದಶಕದ ಚಲನಚಿತ್ರಗಳಲ್ಲಿ ಹೀರೋ ಇಂಟ್ರೊಡಕ್ಷನ್ ಹೀರೋಯಿನ್ ವಿಲನ್ ರೇಪ್ ಮಾಡಕ್ ಬಂದಾಗ ಬದುಕಿಸಿ ಅವಳನ್ನ ಕಾಪಾಡದಂಥದ್ದು ಅಂತ. ನೋಡಿ, ನಾವು ಹೀರೋನ್ನ ಯಾವ ರೀತಿಯಾಗಿ ಚಿತ್ರಿಸ್ತಿದ್ವಿ ಅಂತಂದ್ರೆ, ಅವಳು ಯಾವುದೋ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ, ಒಬ್ಬ ವಿಲನ್ ಅವಳನ್ನ ಅತ್ಯಾಚಾರ ಮಾಡೋದಕ್ಕೋ ಮತ್ತೊಂದಕ್ಕೋ ದುಷ್ಟರು ಕೂಟ ಇರುತ್ತೆ. ಆಗ ಎಲ್ಲಿಂದ ನಾವು ಝೈ ಅಂತ ಹಾರಿ ಬಂದು ಅವಳನ್ನ ಕಾಪಾಡದೆ 10 ಜನಕ್ಕೆಲ್ಲ ಹೊಡೆದು ನಡಿ ಅಂತ ಕರ್ಕೊಂಡು ಹೋಗುವಂಥದ್ದು. ಎಷ್ಟು ಚಲನಚಿತ್ರಗಳಿಗೆ ಸರಕಾಗೋಯ್ತು. ಒಂದು ದ್ರೌಪದಿ ವಸ್ತ್ರಾಕ್ಷಯದ ಸನ್ನಿವೇಶ. ಅಲ್ಲಿಗೆ ಏನು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ತು? We created a value there. ಏನಾಯ್ತು? ಹೆಣ್ಣಿನ ಮಾನದ ಒಂದು ಭಾಗ ಏನಿತ್ತು, ಒಂದು ಸ್ತ್ರೀ ಕುಲಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವಿಚಾರ ಏನಿತ್ತು, ಆ ವಿಚಾರವನ್ನ ಪ್ರಪಂಚಕ್ಕೆ ತಿಳಿಸಿಕೊಡುವ ರೀತಿ ಮೊದಲನೇದು. ಎರಡನೇದು, ಯಾರೂ ಕೂಡ ದುಶ್ಯಾಸನ ಆಗಬಾರದು ಅಂತಕ್ಕಂಥ ಸಾರಿ ಹೇಳ್ತಕ್ಕಂಥ ವಿಚಾರ ಇರ್ಬೋದು. ಒಂದು ವೇಳೆ ನೀನು ಇಂಥದ್ದು ಕೈ ಹಾಕಿದ್ರೆ ನಾಳೆ ಬೆಳಗ್ಗೆ ಯಾವ 18 ಅಕ್ಷೋಹಿಣಿ ಸೈನ್ಯ 18 ದಿನಗಳಲ್ಲಿ ನಿರ್ನಾಮವಾಗೋಯ್ತೋ ಹಾಗೆ ನಿಮ್ಮ ವಂಶಗಳು ನಿರ್ನಾಮ ಆಗುತ್ತೆ ಅಂತಕ್ಕಂಥ ಸಾರಿ ಹೇಳಿದಂಥ ವ್ಯಾಲ್ಯೂಸ್ ಅಂತ ಒಂದು ಪ್ರಸಂಗ ಅದಾಯಿತು. ಇಷ್ಟು ಕಾನೂನು ಮಾಡ್ಕೊಂಡ್ವಿ, ಇಷ್ಟು ಕಾನೂನು ಮಾಡ್ಕೊಂಡ್ವಿ. ನಿನ್ನೆ ಪೇಪರ್ ನೋಡಿದೆ, 4 ವರ್ಷದ 5 ವರ್ಷದ ಹುಡುಗಿ ಮೇಲೆ ಯಾವನೋ ಕಾಮುಕ ಎರಗಿ ಬಿದ್ದಿದ್ದಾನೆ. ಹಾಗಾದ್ರೆ ಮಹಾಭಾರತ ಫೇಲ್ ಆಯ್ತಾ, IPC fail ಆಯ್ತಾ, ಪೋಕ್ಸೋ ಆಕ್ಟ್ ಫೇಲ್ ಆಯ್ತಾ? ಫೇಲ್ ಆಗಿದ್ದು ಮಹಾಭಾರತನೇ ಆಗಲಿ ಅಥವಾ IPCನೇ ಆಗಲಿ, ಪೋಕ್ಸೋ ಆಕ್ಟೇ ಆಗಲಿ ಅಥವಾ ಇತ್ಯಾದಿ ಇನ್ಯಾವುದೇ ಕಾನೂನನ್ನಾಗಲಿ, ಆ ಪುರುಷ ಮೃಗನ ತಲೆಗೆ ಹಾಕೋದ್ರಲ್ಲಿ ಸಮಾಜ ಫೇಲ್ ಆಯಿತು. ತಾಯಿ ತಂದೆಯರು ನನಗೆ ಈತ ದ್ರೌಪದಿ ನಾನು ಆಗಿದ್ದೆ ಅಂತ ಒಂದು ಕ್ಷಣ ಊಹಿಸ್ಕೊಂಡ್ಬಿಟ್ರೆ, ನನ್ನ ಮಗಳು ದ್ರೌಪದಿ ಆಗಿತ್ತು ಅಂತ ಊಹಿಸ್ಕೊಂಡ್ಬಿಟ್ರೆ, ತನ್ನ ಮಗನಿಗೆ ಈ ತರ ಮಾಡು ಅಂತ ಯಾವ ತಾಯಿ ಹೇಳ್ಕೊಡ್ತಾಳೆ ಹೇಳಿ? ಯಾವ ಶಾಲೆಯಲ್ಲಿ ಹೇಳ್ಕೊಡ್ತಾರೆ ಹೇಳಿ? ಸಮಾಜ ಬಹುಜನ ಹಿತಾಯ ಬಹುಜನ ಸುಖಾಯ ಅಂತ ಸಂವಿಧಾನವನ್ನು ನಾವು ಬರ್ಕೊಂಡಾಗ ಅಂಬೇಡ್ಕರ್ ಅವರು ಇದ್ರ ಬಗ್ಗೆ ಚಿಂತನೆ ಮಾಡ್ತಾರೆ. ಭಾರತ ವಿವಿಧ ವಿಚಾರಗಳನ್ನು ತುಂಬಿರ್ತಕ್ಕಂಥದ್ದು, ವೈವಿಧ್ಯತೆ ಇದೆ, ಆಚಾರಗಳಲ್ಲಿ ವೈವಿಧ್ಯತೆ ಇದೆ, ವಿಚಾರಗಳಲ್ಲಿ ವೈವಿಧ್ಯತೆ ಇದೆ, ಉಡುಗೆ ತೊಡುಗೆ ಆಟ ಊಟ ಓಟ ಪಾಠ ಎಲ್ಲಗಳಲ್ಲಿ ವೈವಿಧ್ಯತೆ ಇದೆ. ಸರ್ವರಿಗೂ ಅನುಕೂಲ ಆಗುವಂಥದ್ದು ಒಂದು ಫ್ರೀ ಸೈಜ್ ಕ್ಲೋತಿಂಗ್ ಇರಬೇಕು ಅಂತ ಮಾಡಿ ಕಾನ್ಸ್ಟಿಟ್ಯೂಷನ್ ಮಾಡಿಕೊಟ್ಟಿದ್ದು. ಅಷ್ಟು ಮಾಡಿಕೊಟ್ರು ನೋಡಿ, ಎಲ್ಲ ಭಾಷೆಗಳಲ್ಲಿ ಇವತ್ತಿನ ದಿವಸನೂ ಕೂಡ ಯಾವುದನ್ನು ನಾವು ರಂಗಕ್ಕೆ ತಂದಿದ್ದೀವಿ ಅಂತಂದ್ರೆ ಮಹಾಭಾರತದ ಅಂಕಣಗಳನ್ನು ರಂಗಕ್ಕೆ ತಂದಿದ್ದೀವಿ ನಾವು. ಹೆಚ್ಚೇನು, ಮಹಾಭಾರತದ ಈ ಎಲ್ಲ ವಿಚಾರಗಳನ್ನ ಪರಕೀಯರು, ಬೇರೆ ರಾಷ್ಟ್ರದವರು ಪ್ರಪಂಚದಾದ್ಯಂತ ಕೊಂಡಾಡಿ ಅವುಗಳನ್ನ ಅವರವರ ಭಾಷೆಗಳಲ್ಲಿ ಎನ್ಯಾಕ್ಟ್ ಮಾಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಒಂದು ಗ್ರಂಥ ಅಂತ ಕರ್ಕೊಳ್ಳಿ, ಕಾವ್ಯ ಅಂತ ಕರ್ಕೊಳ್ಳಿ, ಕೃತಿ ಅಂತ ಕರ್ಕೊಳ್ಳಿ, ತಲೆ ಕೆಟ್ಟು ಬರ್ದಿದ್ದು ಅಂತ ಕರ್ಕೊಳ್ಳಿ, ಅದು ಅಷ್ಟು ವರ್ಷಗಳ ಕಾಲ ಒಬ್ಬರಿಗೆ ನಿಂತ್ಕೋತಲ್ಲ. ಆ ಗಟ್ಟಿತನ ಎಲ್ಲುಳಿತು ಅಂತಂದ್ರೆ ಆ ಪಾತ್ರ ಮತ್ತು ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿದಾಗ. ಇವತ್ತಿನ ಅಳತೆಗೋಲಿನಲ್ಲಿ ನೋಡಿದಾಗ ಕೆಲವು ನಮಗೆ ಅನ್ಯಾಯ ಅನ್ಸುತ್ತೆ. ಯಾಕೆ? We have defined IPC, we have defined ಮೊನ್ನೆ ತಾನೇ ಹೊಸದಾಗಿ ಹೋದ ವರ್ಷ ಮಾಡ್ಕೊಂಡಿರ್ತಕ್ಕಂಥದ್ದು ಭಾರತೀಯ ನ್ಯಾಯ ಸಂಹಿತೆ ಅಂತ ಬರೆದುಕೊಂಡ್ವಿ. ನ್ಯಾಯ ಸಂಹಿತೆನೇ ಇರಲಿ ಅಥವಾ ಇಂಡಿಯನ್ ಪೀನಲ್ ಕೋಡ್ ಬ್ರಿಟಿಷ್ ಅವರು ಕೊಟ್ಟಿದ್ದೇ ಇರಲಿ ಅಥವಾ ಇನ್ಯಾವುದೇ ಇರ್ತಕ್ಕಂಥ ಪೀನಲ್ ಆಕ್ಷನ್ಗಳಿರಲಿ, ಅದನ್ನೆಲ್ಲ ಮಾನವ ಮಾಡ್ಕೊಳ್ಳುವಾಗ ಏನನ್ನ ನೋಡಿ ಮಾಡ್ಕೊಂಡಿದ್ದಾನೆ? ಬೀದಿ ನಾಯಿ ತರ ನಮ್ಮ ಹೆಣ್ಮಕ್ಳು ಹಾಳಾಗ್ಬೇಕಾ ಅನ್ನೋದನ್ನು ಯೋಚನೆ ಮಾಡಿಕೊಂಡು ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಮಾಡಿಕೊಂಡು ಮಾನವಕಮೆ ಇಟ್ಕೊಂಡ್ವಿ. ಇಂಥವನ್ನೆಲ್ಲ ಮಾಡಿದಾಗ ಏನಾಯ್ತು? ನಮಗೆ ಈ ಇವತ್ತಿನ ಕಾಲಕ್ಕೆ ಕಾಣೋದೇನು ಅಂತಂದ್ರೆ, ನೇರವಾಗಿ ಆ ಪ್ರಸಂಗಕ್ಕೆ ಬರ್ತೀನಿ, ಅದ್ರ ಬಗ್ಗೆ ಬಹಳ ಚರ್ಚಿತ ವಿಷಯ ಆಗಿದೆ, ನನ್ನನ್ನು ಕೇಳ್ತಿರ್ತಾರೆ. ಇವಳು ಆ ಒಂದು ಮಾಯದ ಅರಮನೆಯಲ್ಲಿ ಹೋದಾಗ ನೀರಿಲ್ಲದ ಕಡೆ ನೀರಿದೆ ಅನ್ಕೊಂಡು ಪಂಚೆ ಎತ್ಕೊಂಡು ಹೋಗ್ಬಿಟ್ಟ ಧೃತರಾಷ್ಟ್ರ, ಏನು ದುರ್ಯೋಧನ. ಅದನ್ನ ನೋಡಿ ಕಿಸಕ್ ಅಂತ ನಕ್ಬಿಟ್ರು. ಅದಕ್ಕೆ ಅವನಿಗೆ ಅವಮಾನ ಆಯಿತು ಅಂತ. ಇನ್ನೊಂದ್ ಕಡೆ ಖಾಲಿನೆಲ್ಲ ಅಂತ ಹೋದ, ಅಲ್ಲಿ ನೀರಿದ್ಬಿಟ್ಟಿತ್ತು, ಅಲ್ಲಿ ದಬಕ್ಕಂತ ಬಿದ್ದು ಹೋಗ್ಬಿಟ್ಟ ಅಂತ ತಥಾಕಥಿತವಾಗಿ ನಮಗೂ ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಮೂಲ ಮಹಾಭಾರತವನ್ನು ನೋಡಿದಾಗ ಇವಕ್ಕೆಲ್ಲ ಅಪಚಾರ ಅಂತ ಗೊತ್ತಾಗುತ್ತೆ. ಅದು ಹೇಗೂ ಇರಲಿ, ಕತೆಗೆ ಹಾಕಿರಲಿ. ಅವಳು ನಕ್ಕಿದ್ಲು ಅದಕ್ಕೋಸ್ಕರ. ಆಯ್ತಪ್ಪ, ಅವಳು ನಕ್ಕಿದ್ಲು, ಅದಕ್ಕೆ ನೀವು ಅವಳ ಬಟ್ಟೆ ಎಳ್ಕೊಡೋದೆ? ಅದಕ್ಕೆ ತಕ್ಕ ಶಿಷ್ಯನೇ, ನಿಮ್ಮ ಹುಡುಗ ನಾಳೆ ಬೆಳಗ್ಗೆ ನಿಮ್ಮನೆಯಲ್ಲಿ ಆ ಹುಡುಗಂದು ಬರ್ತ್ಡೇ ಇದೆ, ಇವತ್ತು ಹೋಗಿ ಒಂದು 25 ಕ್ಯಾಡ್ಬರೀಸ್ ಚಾಕ್ಲೇಟ್ ತೊಗೊಂಬಂದು ಇಟ್ಟಿದ್ದೀರಿ, ನಾಳೆ ಅವನಿಗೆ ಕೊಡೋದು, ಅವನ ಫ್ರೆಂಡ್ಸ್ಗೆ ಕೊಡೋದು. ಇದೇ ಥರ ಭಾನುವಾರ ಒಳ್ಳೆ ಊಟ ಆಗಿದೆ, ತಂದೆ ತಾಯಿ ಮಲಗಿದ್ದಾರೆ, ಒಂದು ಹುಡುಗ ಅವನೊಂದು ತಂಗಿನೋ ಅಕ್ಕನೋ ಇದ್ದಾರೆ. ಇಬ್ರು ಪ್ಲಾನ್ ಮಾಡ್ತಾರೆ, ಅಪ್ಪ ಅಲ್ಲಿ ಇಟ್ಟಿದ್ದಾರೆ ಎಲ್ಲಿ ಬೀರು ಮೇಲೆ ಚಾಕ್ಲೇಟು, ಏನಾದ್ರು ಮಾಡೋಣ ಒಂದು ತಿಂದು ಬಿಡೋಣ. ಮನುಷ್ಯ ಸಹಜವಾಗಿರ್ತಕ್ಕಂಥ ಒಂದು ಕುರ್ಚಿ ಹಾಕೋತಾರೆ ನಿಧಾನಕ್ಕೆ ತಗೊಂಬಂದು. ಆ ಹುಡುಗ ನಿಂತ್ಕೋತಾನೆ, ಆ ಹುಡುಗಿ ಅವನ ಭುಜದ ಮೇಲೆ ಹಾಕ್ತಾಳೆ, ತಗೊಂಡ್ಬಿಡ್ತಾಳೆ. ಒಂದು ತಗೊಳ್ಳುವಾಗ ಇನ್ನೊಂದು ಬಿದ್ದ ದಬಾರ ಶಬ್ದ ಆಗುತ್ತೆ. ಏನದು ಅಂತಾಳೆ ಅವರಮ್ಮ ಅಲ್ಲಿಂದ. ಏ ಬೆಕ್ಕು ಬಂದಿತ್ತಮ್ಮ ಅಂತಾನೆ. ನೋಡಿ, ಇನ್ಸ್ಟಿಂಕ್ಟ್, ಆಸೆ, ಅದನ್ನ ತಗೊಳಕ್ ಹೋಗಿದ ರೀತಿ, ಗೊತ್ತಾದಾಗ ಹೇಳ್ತಕ್ಕಂಥ ಸುಳ್ಳು. ಆಮೇಲೆ ಬರಕ್ ಬರ್ತಾರೆ, ಇದೇನು ಕೈ ಅಂತಂದ್ರೆ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದಾನೆ, ಸಿಪ್ಪೆ ಬಿಡಿಸ್ಬಿಟ್ಟಿದ್ದಾನೆ, ತಿಂದ್ಬಿಟ್ಟಿದ್ದಾನೆ, ಕೈ ಹಿಂಗೆ ಇಟ್ಕೊಂಡಿದ್ದಾನೆ. ಕೈಯಲ್ಲಿ ಏನಿದೆ ತೆಗಿ ಅಂತಂದ್ರೆ ಏನಿಲ್ಲ ಏನಿಲ್ಲ ಅಂತಾನೆ. ಅವರಮ್ಮ ಇನ್ನೇನು ಕೈ ಎಳಿತಾರೆ ಅನ್ನೋ ಕೆಳಗೆ ಇಟ್ಬಿಟ್ಟಿರ್ತಾನೆ, ಕೈ ತೋರಿಸ್ತಾನೆ ಏನಿಲ್ಲ ಅಂತ. ಇನ್ಸ್ಟಿಂಕ್ಟ್ ಅಲ್ವಾ? ಮನುಷ್ಯ ಬಂದಾಗ ವಯೋಸಹಜವಾಗಿ ಭಗವಂತ ನೀಡಿದಂಥ ಕಲ್ಪನೆ, ಲೀಲೆ, ಒಂದು ಲಿಂಗಿ ಇನ್ನೊಂದು ಲಿಂಗಕ್ಕೆ ಆಕರ್ಷಣೆ ಆಗೋದು ಸಹಜವಾಗಿರ್ತಕ್ಕಂಥದ್ದು. ಬೇರೆ ಪಾಶ್ಚಾತ್ಯ ದೇಶಗಳಲ್ಲಿ ಇವತ್ತು ಒಂದು ಹೊಸ ಥರದ ಪಾರ್ಟಿ ಪ್ರಾರಂಭ ಆಗಿದೆ. ಏನು ಅಂತಂದ್ರೆ, ನಮ್ಮ ಹುಡುಗ ಹುಡುಗಿನ ಪ್ರೀತಿಸ್ದ ಅಂತ ಪಾರ್ಟಿ ಕೊಡೋದು. ಇದರಲ್ಲಿ ಏನ್ರಿ ವಿಶೇಷ, ನಮ್ಮವ್ರು ಬನ್ನಿ ಬೇಕಾದಷ್ಟು ಪಾರ್ಟಿ ಕೊಡ್ಬೋದು ಅಂತ. ಅವ್ರ ಚಿಂತನೆ ಅದಲ್ಲ, ಹುಡುಗಿನ ಪ್ರೀತಿಸ್ದ ಅಂತ, ಹುಡುಗನ್ನೇ ಪ್ರೀತಿಸ್ಲಿಲ್ವಲ್ಲ ಅಂತ. ಈ ಮಟ್ಟಕ್ಕೆ ಪಾಶ್ಚಾತ್ಯದಲ್ಲಿ ಬಂದಿದೆ. ಅಂದ್ರೆ ನೋಡಿ, ಸಂತೋಷ ಅಂತ, ಆಕರ್ಷಣೆಗೆ ನೈಸರ್ಗಿಕವಾಗಿದ್ದಾರೆ ಅಂತ. ಈ ತರಹ ನೈಸರ್ಗಿಕ ವಿಚಾರಗಳನ್ನ, ಭಾವನೆಗಳನ್ನ ಪಾತ್ರಗಳ ಮುಖಾಂತರ ತೆಗೆದುಕೊಂಡು ಬಂದಾಗ ನನಗೆ ಅವಮಾನ ಮಾಡಿದ್ದಾಳೆ, ಅವಳಿಗೆ ಅವಮಾನ ಮಾಡ್ತೀನಿ ಅಂತ ಸುಳ್ಳು ಅದು. ಅವಮಾನದ ಭಾಗ ಅಲ್ಲ ಅದು, ದುರಾಸೆ ಭಾಗ ಅದು. ತಾವು ಪಾತ್ರಗಳನ್ನು ನೋಡ್ತಾ ಹೋದಾಗ ಗೊತ್ತಾಗುತ್ತೆ, ಇದೇ ಕರ್ಣ ಕೂಡ ಮತ್ಸ್ಯಂತ್ರಕ್ಕೆ ಹೋಗಿ ಫೇಲ್ ಆಗಿರ್ತಕ್ಕಂಥ ವ್ಯಕ್ತಿ ಅವನು. ಈಗ ನೇರವಾಗಿ ಆ ಒಂದು ದೃಶ್ಯಕ್ಕೆ ಬಂದ್ಬಿಡೋಣ. ಇವರು ಜೂಜಾಡಿ ಸೋತ್ಬಿಟ್ಟಿದ್ದಾನೆ. ಯಾರು? ಯುಧಿಷ್ಠಿರ ಸೋತ್ಬಿಟ್ಟಿದ್ದಾನೆ ಜೂಜಲ್ಲಿ. ಶಕುನಿಯ ಆ ಒಂದು ವಿಕೃತ ಆಟಕ್ಕೆ ರಾಜ್ಯ ಕಳ್ಕೊಂಡ, ತನ್ನೆಲ್ಲ ಇದನ್ನ ಕಳ್ಕೊಂಡ, ಒಡವೆ ಬಂಗಾರ ಇತ್ಯಾದಿಗಳೆಲ್ಲ ಕಳ್ಕೊಂಡ. ನಿಮಗೆಲ್ಲ ಗೊತ್ತು, ನಾನೇನು ಹೆಚ್ಚು ಹೇಳಬೇಕಾಗಿಲ್ಲ. ತುಂಬಾ ಜನ ಇದೀವಿ ಇಲ್ಲಿ. ಆ ಥರ ಆಟಕ್ಕೆ ಆಡ್ಬಿಟ್ಟು 10 ರೂಪಾಯಿ ಗೆದ್ಬಿಟ್ಟು ಆಮೇಲೆ ಸಾವಿರಾರು ರೂಪಾಯಿ ಕಳ್ಕೊಂಡು ಮನೆ ಮಠ ಕಳ್ಕೊಂಡು ನಮಗೆಲ್ಲ ಪಾಠ ಆಗಬೇಕು, ಬೇಡಪ್ಪ ಅಂತ ಅನ್ನೋದು. ಹಾಗೆಲ್ಲ ಕಳ್ಕೊಂಡಾದ್ಮೇಲೆ ದ್ರೌಪದಿನ ಪಣಕ್ಕಿಡ್ತಾನೆ.